ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕನ್ನಡದ ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆಯಾದ ಹೊಂಬಾಳೆ ಫಿಲ್ಮ್ಸ್ ಅರ್ಪಿಸುತ್ತಿರುವ ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸ್ರೂರು ನಿರ್ದೇಶನದ ದಕ್ಷಿಣ ಕನ್ನಡ ಭಾಗದ ಸಂಸ್ಕೃತಿಯ ಪ್ರತೀಕವಾದ ಯಕ್ಷಗಾನ ಕಲೆಯ ಹಿನ್ನೆಲೆ, ಹಿರಿಮೆಯನ್ನು ನಾಡಿನ ಜನತೆಗೆ ಹೇಳಲು ಯಕ್ಷಗಾನ ಪ್ರಸಂಗ ಆಧಾರಿತ ವೀರ ಚಂದ್ರಹಾಸ ಚಿತ್ರ ರಾಜ್ಯಾದ್ಯಂತ ತೆರೆಕಂಡಿದ್ದು ಒಳ್ಳೆಯ ಪ್ರತಿಕ್ರಿಯೆ ಪಡೆದುಕೊಂಡಿದೆ. ಇದೀಗ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಚಿತ್ರತಂಡ ಭೇಟಿ ಕೊಟ್ಟಿದ್ದು, ರವಿ ಬಸ್ರೂರು ಅವರು ಯಕ್ಷಗಾನ ವೇಷದಲ್ಲಿ ದೇವಿಯ ದರ್ಶನವನ್ನು ಪಡೆದುಕೊಂಡರು. ನಂತರ ಮಾತನಾಡಿದ ಚಿತ್ರದ ನಿರ್ದೇಶಕ ಹಾಗೂ ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸ್ರೂರು ರವರು, ವೀರ ಚಂದ್ರಹಾಸ ನನ್ನ ಸುಮಾರು ವರ್ಷಗಳ ಕನಸು, ಯಕ್ಷಗಾನವನ್ನು ವಿಶ್ವಮಾನ್ಯ ಮಾಡಬೇಕೆಂದು ಈ ಚಿತ್ರವನ್ನು ನಿರ್ದೇಶನ ಮಾಡಿದ್ದೇನೆ. ಈ ಚಿತ್ರದ ಎಲ್ಲ ಪಾತ್ರಗಳನ್ನು ನಿಜವಾದ ವೃತ್ತಿಪರ ಯಕ್ಷಗಾನ ಕಲಾವಿದರೇ ನಿರ್ವಹಿಸಿದ್ದಾರೆ. ಹಾಗಾಗಿ ಇಡೀ ಚಿತ್ರ ತುಂಬ ನೈಜವಾಗಿ ಮೂಡಿಬಂದಿದ್ದು, ವಿಶೇಷ ಪಾತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಅಭಿನಯಿಸುವ ಮೂಲಕ ನಮಗೆ ಆಶೀರ್ವದಿಸಿದ್ದಾರೆ ಎಂದು ಹೇಳಿದರು. ನಂತರ ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರುವ ಅವಧೂತ ಅರ್ಜುನ್ ಗುರೂಜಿ ಅವರ ಆಶೀರ್ವಾದ ಪಡೆದು ಅವರ ಜೊತೆ DRC ಮಾಲ್ನಲ್ಲಿ ಪ್ರೇಕ್ಷಕರ ಜೊತೆ ಚಿತ್ರ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಚಿತ್ರತಂಡ ಹಾಗೂ ಕಲಾವಿದ ಪ್ರಕಾಶ್ ಚಿಕ್ಕಪಾಳ್ಯ, ಸಮಾಜ ಸೇವಕರಾದ ಜೋಗಿ ಮಂಜು, ಋಷಿ ವಿಶ್ವಕರ್ಮ, ವಿಕ್ರಮ್ ಅಯ್ಯಂಗಾರ್, ಮಹಾನ್ ಶ್ರೇಯಸ್ ಹಾಗೂ ಇನ್ನಿತರರು ಹಾಜರಿದ್ದರು.
ಹಾಂ ಸರ್.
ಕರ್ನಾಟಕದ ಗಂಡು ಕಲೆ ಯಕ್ಷಗಾನ ನಮ್ಮೆಲ್ಲರ ಹೆಮ್ಮೆ. ಈ ಚಿತ್ರವನ್ನ ಆ, ನಿನ್ನೆ ರಿಲೀಸ್ ಆಗಿದೆ, ನಿನ್ನೆ ಮೊನ್ನೆ ರಿಲೀಸ್ ಆಗಿದೆ. ಇದಕ್ಕೆ ತಾಯಿ ಆಶೀರ್ವಾದ ಬೇಕು ಅಂತ ನಾವೆಲ್ಲ ನಮ್ಮ ಸಂಪೂರ್ಣ ತಂಡ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ವಿ. ತಾಯಿಯ ದರ್ಶನ ಒಳ್ಳೆ ರೀತಿಯಲ್ಲಿ ಆಯ್ತು. ಆ, ಯಕ್ಷಗಾನದ ಒಂದು ಸೇವೆ ತಾಯಿ ಕೊಟ್ಟಂತ ಖುಷಿ. ಅದ್ರ ಜೊತೆಗೆ ಇಲ್ಲಿಂದ ಇನ್ನೂ ನಮ್ಮ ವಿಜಯೋತ್ಸವ, ಯಕ್ಷಗಾನದ ವಿಜಯೋತ್ಸವ ಕರ್ನಾಟಕ ರಾಜ್ಯಾದ್ಯಂತ, ದೇಶದಾದ್ಯಂತ ನಡೀಲಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾಯಿ ಅನುಗ್ರಹ ಸಂಪೂರ್ಣವಾಗಿದೆ. ನಿಮ್ಮೆಲ್ಲರ ಶುಭ ಹಾರೈಕೆ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ಯಕ್ಷಗಾನ ಗೆಲ್ಗೆ, ಯಕ್ಷಗಾನ ಬಾಲ್ಗೆ. ಮೈಸೂರಿನ ಎಲ್ಲಾ ಜನರಿಗೂ ಇದೊಂದು ಸಿನಿಮಾ ಅಂತ ಅಲ್ಲ, ಯಕ್ಷಗಾನವನ್ನು ನಿಮ್ಮ ಮುಂದೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಈ ಚಿತ್ರವನ್ನು ಮಾಡಿದ್ದೇವೆ. ಎಲ್ಲೋ ಒಂದು ಮೂರು ಜಿಲ್ಲೆಗೆ ಸೀಮಿತವಾಗಿದ್ದಂತಹ ಯಕ್ಷಗಾನ, ಇದರ ಕಲೆ, ಇದರ ವೈವಿಧ್ಯತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ತರ ಆಗ್ಬೇಕು. ಇದೇ ರೀತಿ ಉಳಿದ ಎಲ್ಲಾ ಭಾಗದಲ್ಲಿರುವಂತಹ ಕಲೆಗಳು ಪ್ರಪಂಚಕ್ಕೆ ಗುರ- ಪರಿಚಯ ಆಗೋ ತರ ಆಗ್ಬೇಕು. ಇದೊಂದು ದಾರಿ ಆಗಲಿ ಅಂತ ನಮ್ಮ ಆಶಯ. ಎಲ್ಲರೂ ಬನ್ನಿ, ಈ ಯಕ್ಷಚಿತ್ರವನ್ನ ನೋಡಿ, ಯಕ್ಷಗಾನವನ್ನ ಪ್ರೇರೇಪಿಸಿ, ಪ್ರ- ಯಕ್ಷಗಾನಕ್ಕೆ ಸಪೋರ್ಟ್ ಕೊಡಿ. ಅವರ ಕಲಾವಿದರಿಗೂ, ಆ ಬಳಗಕ್ಕೂ, ಈ ಕಲೆಗೂ ಒಂದು ನಿಮ್ಮ ಕಡೆಯಿಂದ ಮರ್ಯಾದೆ ಸಿಗ್ಲಿ, ಅದಕ್ಕೆ ಗೌರವ ಸಿಗ್ಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಇವತ್ತು ಏನು ಮೈಸೂರಿನಲ್ಲಿ ಬಂದು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ ಮಾಡಿದ್ದೀರಾ, ಏನು ಉದ್ದೇಶಕ್ಕೆ ಮಾಡಿದ್ದೀರಾ, ಹಾಗೆ ನೀವು ಈ ಫಿಲಮ್ ಅಲ್ಲಿ ಏನ್ ಸಂದೇಶ ಕೊಟ್ಟಿದ್ದೀರಾ?
ಆ, ಈ ಚಿತ್ರದ ಮೂಲಕ ವೀರಚಂದ್ರಹಾಸ ಚಂದ್ರಹಾಸನ ಕಥೆಯನ್ನ ಸಾರಲಿದೆ ಈ ಈ ಚಿತ್ರ ಮೂಲಕ ಹೇಳಿದ್ದೀವಿ. ಒಬ್ಬ ಕಡು ಬಡವ, ಆ, ಒಬ್ಬ ಭಿಕ್ಷುಕ ಕುಂತಳ ರಾಜ್ಯದ ರಾಜ ಹೇಗಾಗ್ತಾನೆ, ದೈವದ ಅನುಗ್ರಹ, ಆ, ದೇವರ ಅನುಗ್ರಹ ಎಲ್ಲವೂ ಇದ್ರೆ, ಆ, ಪ- ಕಠಿಣ ಪರಿಶ್ರಮ ಇದ್ರೆ ಎಲ್ಲರೂ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಸಾಧಿಸಬಹುದು ಅನ್ನುವಂತ ಏನು ವಿಷಯಗಳನ್ನ ಹೇಳುವಂತ ಸಾರುವಂತ ವೀರಚಂದ್ರಹಾಸನ ಕತೆ. ಈ ಕಥೆಯ ಮೂಲಕ ಯಕ್ಷಗಾನವನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಸಬೇಕು. ಇದು ಸಿನಿಮಾ ಆಂಗಲ್ ಅಲ್ಲಿ ಅಲ್ಲ, ಸಿನಿಮಾ ಆಂಗಲ್ ಅಲ್ಲಿ ನಾವು ನಿಮ್ಮನ್ನ ನಿಮ್ಮನ್ನ ತೋರಿಸ್ಲಿಕ್ಕೆ ನಾವು ಆ, ಮಾಧ್ಯಮವನ್ನು ಬಳಸಿದ್ರು ಕೂಡ ಇದರ ಮೂಲ ಉದ್ದೇಶ ನಮ್ಮ ಗಂಡು ಕಲೆ ಯಕ್ಷಗಾನ ಇಡೀ ಪ್ರಪಂಚಕ್ಕೆ ಪರಿಚಯ ಆಗಬೇಕು. ಹಲವಾರು ವರ್ಷಗಳ ಇತಿಹಾಸ ಇರುವಂತಹ ಈ ಯಕ್ಷಗಾನ ಕಲೆ ಎಲ್ಲರಿಗೂ ಪರಿಚಯ ಆಗುವ ಆಗ್ಬೇಕು ಅನ್ನೋ ಉದ್ದೇಶ ನಮ್ಮ ಮೂಲ ಉದ್ದೇಶ. ಆ ನಿಟ್ಟಿನಲ್ಲಿ ನಮಗೆ ಸಂಪೂರ್ಣ ಒಂದು ಜಯ ಸಿಕ್ಕಿದೆ. ಮೈಸೂರಿನ ಜನತೆ, ಇಲ್ಲಿನ ತಾಯಿ ಅನುಗ್ರಹ, ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ, ಯಕ್ಷಗಾನದ ಮೇಲೆ ಇರಲಿ, ಕಲಾವಿದರ ಮೇಲೆ ಇರಲಿ ಅಂತ ಹೇಳಿ. ಯಾಕಂದ್ರೆ ಆ, ಕರ್ನಾಟಕದ ಆಲ್ಮೋಸ್ಟ್ ಎಲ್ಲಾ ಕಲೆಗಳನ್ನ ಆ, ಗೌರವಿಸಿ ಅದಕ್ಕೆ ಆಸ್ಪದ ಮಾಡಿಕೊಟ್ಟು ಅದಕ್ಕೆ ಬೆಳಿಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದು ಮೈಸೂರು ಸಂಸ್ಥಾನ. ಆ ಒಂದು ಹೆಗ್ಗಳಿಕೆ ಮೈಸೂರು ಸಂಸ್ಥಾನಕ್ಕಿದೆ. ಆ, ಆ ನಿಟ್ಟಿನಲ್ಲಿ ಇನ್ನೊಂದು ಗರಿ ನಮಗೆ ಸಿಕ್ಕದಂಗಾಗಿದೆ, ಇನ್ನೊಂದು ಬಲ ನಮಗೆ ಸಿಕ್ಕಿದಂಗೆ ಆಗಿದೆ ಚಾಮುಂಡೇಶ್ವರಿ ಆಶೀರ್ವಾದದಿಂದ. ನಿಮ್ಮೆಲ್ಲರ ಶುಭ ಆಶೀರ್ವಾದ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ, ಈ ಚಿತ್ರದ ಮೇಲೆ, ಕನ್ನಡ ಚಿತ್ರರಂಗದ ಮೇಲೆ, ಈ ತರ ಬರುವಂತಹ ಹೊಸ ಹೊಸ ಪ್ರಯತ್ನಗಳ ಮೇಲೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಕ್ಷಗಾನ ಗೆಲ್ಗೆ, ಯಕ್ಷಗಾನ ಬಾಲ್ಗೆ.
ಇದು ವಿಶೇಷವಾಗಿ ಎಲ್ಲರೂ ಇದು ಹಾಕೊಂಡ್ಬಂದು ಒಂದು ವಿಶೇಷ ಪೂಜೆ ಸಲ್ಲಿಸಿದ್ರಲ್ಲ, ಅದೇನು ಉದ್ದೇಶಕ್ಕೆ?
ಆ, ಉದ್ದೇಶವೇ ಇಷ್ಟೇ, ಯಕ್ಷಗಾನ ಎಲ್ಲರಿಗೂ ಗೊತ್ತಾಗುತ್ತಾರೆ. ಎಲ್ಲೋ ಏರ್ಪೋರ್ಟ್ ಅಲ್ಲಿ ಬ- ಗೊಂಬೆಗಳನ್ನು ನೋಡಿರ್ತೀರಾ, ಅಥವಾ ಎಲ್ಲೋ ಪಠ್ಯಪುಸ್ತಕದಲ್ಲಿ ಒಂದ್ ಎರಡು ಪಿಕ್ಚರ್ ಇಮೇಜ್ಗಳನ್ನು ನೋಡಿರ್ತೀರಾ, ಅದು ಯಕ್ಷಗಾನ ಅಲ್ಲ. ಅಥವಾ ಯಾವ ಸಿನಿಮಾದಲ್ಲಿ ಹಿಂದ್ಗಡೆ ಡ್ಯಾನ್ಸ್ ಮಾಡೋದನ್ನ ನೋಡಿರ್ತೀರಾ, ಅದು ಯಕ್ಷಗಾನ ಅಲ್ಲ. ಯಕ್ಷಗಾನದ ಮೂಲ ಕತೆ, ಪಾರಂಪರಿಕವಾಗಿ ಬಂದಂತ ಕತೆ, ಕ- ಕಲೆ ಏನಿದೆಯಲ್ಲ ಅದು ಉಳಿದವರಿಗೆ ಗೊತ್ತಾಗಬೇಕು. ಎಲ್ಲೋ ಈ ಚಿಕ್ಕ ಚಿಕ್ಕ ತುಣುಕುಗಳನ್ನು ನೋಡಿ ಯಕ್ಷಗಾನ ಇದಲ್ಲ, ಯಕ್ಷಗಾನದ ಮೂಲ ಬೇರೆ ಇದೆ. ಅದರ ಮೂಲವನ್ನು ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಆ, ಸಿನಿಮಾವನ್ನ ನೋಡಿ, ಯಕ್ಷ ಸಿನಿಮಾವನ್ನು ನೋಡಿ, ಯಕ್ಷಗಾನಕ್ಕೆ ನಿಮ್ಮ ಪ್ರೋತ್ಸಾಹ ಸಹಕಾರ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇತ್ತೀಚಿನ ದಿನಗಳಲ್ಲಿ ಪ್ರೇಕ್ಷಕರು ಎಲ್ಲ ವಿದೇಶ ಸಂಸ್ಕೃತಿನ ಇಷ್ಟಪಡ್ತಾ ಇದ್ದಾರೆ, ಇದನ್ನ ಒಪ್ತಾರ ಅಂತ ನಿಮ್ಮ?
ಇಲ್ಲ, ಮಣ್ಣಿನ ಕಲೆಗೆ ಆದ್ಯತೆ ಸಿಗಬೇಕು, ಅದು ನಮ್ಮ ಹೋರಾಟ. ಮಣ್ಣಿನ ಆ, ಕಾಂತಾರದ ಮೂಲಕ ನಿಮಗೆ ಗೊತ್ತು, ಎಲ್ಲರೂ ಆ ಮಣ್ಣಿನ ಕಲೆಯನ್ನ ಒಪ್ಕೊಂಡ್ರು. ಅದೇ ರೀತಿ ಸಾಕಷ್ಟು ಕಲೆ ಏನು ವಿಷಯಗಳು ನಮ್ಮ ಈ ಹಿಂದೆಯೂ ಬಂದಿದೆ. ಸೊ ಈ ಮೂಲಕ ಯಕ್ಷಗಾನವನ್ನ ನಿಮ್ಗೆ ಪ್ರೆಸೆಂಟ್ ಮಾಡಬೇಕು ಅನ್ನುವಂಥ ಮೂಲ ಉದ್ದೇಶ. ಮಾಡರ್ನ್ ಅದು ನಮಗೆ ಅವ್ರನ್ನ ಕಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಈ ಮೂಲಕ ಒಂದೊಂದು ವಿಷಯಗಳನ್ನ ನಿಮ್ಮ ಮುಂದೆ ತಗೊಬಂದ್ರೆ ಆ, ಇನ್ನೊಂದಿಷ್ಟು ಅಳಿಸಿ ಹೋಗುವ ಅಂಚಿನಲ್ಲಿರುವಂತಹ ಕಲೆಗಳು ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ನಮ್ಮ ಪ್ರಯತ್ನ. ಆ, ನಿಮ್ಮೆಲ್ಲರ ಸಹಕಾರ ಇದ್ರೆ ಮಾತ್ರ ಯಕ್ಷಗಾನ ವಿಶ್ವಗಾನ ಆಗ್ತದೆ. ಯಕ್ಷಗಾನ ವಿಶ್ವಗಾನ ಆಗ್ಲೇಬೇಕು, ಇದು ನಮ್ಮ ಹೋರಾಟ.
ಧನ್ಯವಾದ.
ಧನ್ಯವಾದ.